ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆಯ ದಿನದ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ಈ ಕಡೆ ಅಜಿತ್ತು ಬೇಡ, ಯಾವುದೇ ಕಾರಣಕ್ಕೂ ಹೋಗಬೇಡ ಅಂತ ಹೇಳಿ ಹೇಳ್ತಾನೆ. ಅವಳು ಫೋನ್ ಮಾಡಿ ಕೇಳ್ತಾಳೆ, ನಾನು ಹೋಗಬೇಕು ಸಾಹೇಬ್ರೆ ಅಂತ ಹೇಳಿ, ನಾನು ನನ್ನಪ್ಪ ನನ್ನಮ್ಮ ಇದ್ದಂಥ ಜಾಗಕ್ಕೆ ಅಂತ ಹೇಳಿ ಎಷ್ಟೋ ಹೇಳ್ತಾನೆ ಹೋಗಬೇಡ ಅಂತ ಹೇಳಿ. ಆದರೂ ಕೂಡ ಅವಳು ಬಂದುಬಿಟ್ಟಿರ್ತಾಳೆ. ಬಂದು ಲಾಕ್ ಓಪನ್ ಮಾಡ್ತಾಳೆ. ಅಷ್ಟರಲ್ಲಿ ಬಂದಿದ್ದು ದೇವಯಾನಿ ಮಾರುವೇಷದಲ್ಲಿ ಬಂದು ಅವಳನ್ನ ಬಿಗ್ಗಿಯಾಗಿ ಹಿಡ್ಕೊಬಿಡ್ತಾಳೆ. ಹಿಡ್ಕೊಂಡು ಹಗ್ಗದಲ್ಲಿ ಕಟ್ಟಾಕ್ತಾ ಇರ್ತಾಳೆ. ನಾನು ಯಾವುದೇ ಕಾರಣಕ್ಕೂ ನಿನ್ನನ್ನು ಬಿಡೋದಿಲ್ಲ, ಏಕೆಂದರೆ ಈ ಮನೆಗೆ ಮೊಮ್ಮಗಳಾಗಿ ನೀನು ಬರೋದಕ್ಕೆ ಮಾತ್ರ ನಾನು ಬಿಡೋದಿಲ್ಲ, ನಿನ್ನನ್ನು ಇವತ್ತು ಕೊನೆಯ ದಿನ ಇವತ್ತು ಸಾಯಿಸಿ ಸಾಯಿಸ್ತೀನಿ ಅಂತ ಅಂದ್ಕೊಂಡು ನಿರ್ಧರಿಸಿ ಬಂದಿರ್ತಾಳೆ. ಅದರಂತೆ ಬಿಗ್ಗಿಯಾಗಿ ಹಗ್ಗ ಕಟ್ಟಿ ಅವಳನ್ನು ಉಸಿರು ಕಟ್ಟಿಸ್ತಾ ಇರ್ತಾಳೆ. ಅಷ್ಟರಲ್ಲಿ ಈ ಕಡೆ ಶ್ರವಣ್ಗೆ ಭಾಳ ಹಿಂಸೆ ಆಗ್ತದೆ, ಯಾತನೆ ಆಗ್ತದೆ ಅವನಿಗೆ. ಏಳು ಲಸದಳವಾಗಿರ್ತಕ್ಕಂಥ ಯಾತನೆಯನ್ನು ಅನುಭವಿಸ್ತಾನೆ ಅವನು. ಮನೆಯಲ್ಲಿ ಯಾರಿಗಾದರೂ ಏನಾದರೂ ಆಗಿದೆಯಾ, ಅಯ್ಯೋ ದೇವ್ರೆ ಯಾಕಿಂತ ಸಂಕಟ ಆಗುತ್ತೆ, ಆಗ್ತಾ ಇವಲ್ಲ, ಕುತ್ತಿಗೆ ಬಿಗ್ದಂಗೆ ಆಗ್ತಾ ಇದೆ ಅಂತೇಳಿ ಸಂಕಟ ಪಡ್ತಾನೆ. ಆನಂತರ ಫೋನ್ ಮಾಡ್ತಾನೆ. ಫೋನ್ ಮಾಡಿ, ಅಮ್ಮ ಹೇಗಿದೆಯಮ್ಮ, ಚೆನ್ನಾಗಿದ್ದೀ ತಾನೇ, ನಿನಗೆ ಯಾವುದೇ ತೊಂದರೆ ಇಲ್ಲ ತಾನೇ ಅಂತ. ನನಗೇನಾಗಿದೆಯೋ ಶ್ರವಣ್, ಚೆನ್ನಾಗಿದ್ದೀನಿ ಕಣೋ ಅಂತೇಳಿ ಅವರಮ್ಮ ಹೇಳ್ತಾರೆ. ಆನಂತರ ಅಮ್ಮ ಅಕ್ಕ ಅಕ್ಕ ಹೇಗಿದ್ದಾಳೆ, ತಾಳು ಕೊಡ್ತೀನಿ, ಏ ನಿನ್ನ ತಮ್ಮ ನೀನು ಹೇಗಿದೀಯಾ ಅಂತ ಕೇಳ್ತಾ ಇದ್ದೀನಿ, ಮಾತಾಡು ನೀನೇ ಅಂತ ಹೇಳ್ಕೊಡ್ತಾನೆ. ಅಂತ ನನಗೇನಾಗಿದೆ ಶ್ರವಣ್, ಚೆನ್ನಾಗಿದ್ದೀನಿ ಕಣೋ ನಾನು, ಇದಕ್ಕೆ ಹೇಳೋದು ನೋಡು, ನೀನು ಅಲ್ಲಿರಬೇಡ ಒಂಟಿಯಾಗಿ, ಯಾಕೋ ನನಗೆ ಇಸಕ್ದಂಗೆ ಕುತ್ತಿಗೆ ಇಸಕ್ದಂಗೆ ಸಂಕಟ ಆಗ್ತಿತ್ತು, ಹಂಗಾಗಿ ಎಲ್ಲ ಚೆನ್ನಾಗಿದ್ದೀರ ತಾನೇ ಅಂತ ಹೇಳಂತಾನೆ. ಇದಕ್ಕೆ ಕಣೋ ಶ್ರವಣ್ ಒಬ್ಬೊಬ್ಬನೇ ಇರಬೇಡ ಬಾ ಅಂತ ಹೇಳ ಹೇಳೋದು ಕೇಳಲ್ಲ ನೀನು ನನ್ನ ನಮ್ಮ ಮಾತಾ ಅಂತ ಹೇಳ್ತಾನೆ. ಅನಂತರ ಅವ್ರ ಭಾವ ಇಸ್ಕೊಂಡು, ಸಂಗೀತನ ಗಂಡ ಇಸ್ಕೊಂಡು, ಶ್ರವಣ ಹೌದಲ್ವಾ ನೀನು ಬರೋದು ಒಳ್ಳೇದಲ್ವಾ, ಇಲ್ಲ ಭಾವ ನಾನು ಮಾತ್ರ ಯಾವುದೇ ಕಾರಣಕ್ಕೂ ಮನೆಗೆ ಬರೋದಿಲ್ಲ ಅಂತ ಹೇಳಿ ಹೇಳಿದಾಗ, ಆಯ್ತಪ್ಪ ನಿನ್ನ ಇಷ್ಟಕ್ಕೆ ವಿರೋಧ ವ್ಯಕ್ತಪಡಿಸೋಲ್ಲ ನಾನು ಅಂತ ಹೇಳ್ತಾನೆ. ಆನಂತರ ವಿಘ್ನೇಶ್ವರನ್ ನಿಂತ್ಕೊಂಡು ಬೇಡ್ಕೊಳ್ತಾನೆ, ಅಯ್ಯೋ ದೇವರೇ, ಮನೆಯಲ್ಲಂತೂ ಎಲ್ಲ ಆರಾಮಾಗಿದ್ದಾರೆ, ಯಾವುದೇ ತೊಂದರೆ ಇಲ್ಲ, ಆದರೆ ಅಜಿತ್ಗೆ ಫೋನ್ ಮಾಡಿದೆ, ಅಜಿತ್ತು ಯಾವುದೇ ಸೀರಿಯಸ್ ಆಗಿರ್ತಕ್ಕಂಥ ಅಸೈನ್ಮೆಂಟ್ ತೊಗೊಂಡಿಲ್ಲ ಅಂತ ಅಂದ. ನನ್ನ ಕಡೆಯಿಂದ ಅವನಿಗೂ ಕೂಡ ಯಾವುದೇ ತೊಂದರೆ ಇಲ್ಲ, ಆದರೆ ನನ್ನ ಮಗಳು ಮನಸ್ವಿನಿ, ನನ್ನ ಹೆಂಡ್ತಿ ಶಾರದಾ, ಅವ್ರಿಗೇನೂ ಆಗದೆ ಇರಲಿ ಭಗವಂತ, ಅವ್ರಿಗೆ ಯಾರೂ ದಿಕ್ಕಿಲ್ಲ, ಅವ್ರಿಗೆ ಯಾವುದೇ ತೊಂದರೆ ಆಗ್ದಂಗೆ ಕಾಪಾಡಿಕೊಡು ಭಗವಂತ, ನೀನೇ ರಕ್ಷೆಯಾಗಿ ನಿಂತು ಅಂತ ಹೇಳಿ ಬೇಡ್ಕೊಳ್ತಾನೆ ದೇವ್ರ ಹತ್ರ ಶ್ರವಣ. ಅನಂತರ ಈ ಕಡೆ ಭೂಮಿ ಮೇಲೆ ಅಟ್ಯಾಕ್ ಮಾಡಿರ್ತಾಳಲ್ಲ ದೇವಯಾನಿ, ಅವಳು ಹಿಡ್ಕೊಂಡು ಇನ್ನೇನು ಬಿಗ್ಗಿಯಾಗಿ ಕುತ್ತಿಗೆ ಇಸುಕ್ಬೇಕು ಅಷ್ಟರಲ್ಲಿ ಲಕ್ಷ್ಮಿ ಅಕ್ಕನೂ ಬರ್ತಾಳೆ. ಇತ್ತ ಅಜಿತ್ಗೂ ಕೂಡ ಅನುಮಾನ ಬಂದ್ಬಿಡ್ತದೆ, ಯಾಕೆಂದರೆ ಇವಳಿಗೆ ಪ್ರಾಣಾಪಾಯ ಇದೆ ಅನ್ನೋದು ಗೊತ್ತಿರ್ತದೆ. ಅವನು ಕೂಡ ಓಡೋಡಿ ಬರ್ತಾನೆ. ಓಡಿ ಬರ್ತಿದ್ದೆ ಹಿಂಗೇನೆ ಆ ಹೆಲ್ಮೆಟ್ ತೆಗಿಯೋಕೆ ಹೋಯ್ತಾನೆ, ಅವಳು ತೆಗಿಯೋಕೆ ಹೋಯ್ತಾಳೆ, ಏನು ಮಾಡಿದ್ದು ತೆಗಿಯೋಕ್ಕಾಗೋದಿಲ್ಲ, ನಮ್ಮ ಅಪ್ಪನ ಕೊಂದಿರೋರು ಇವರೇ ಇವರೇ ಅಂತ ಹೇಳಿ ಅಂದ್ಕೊಳ್ತಾಳೆ. ದೇವಯಾನಿನದೇ ಗೊತ್ತಾಗೋದಿಲ್ಲ. ಆನಂತರ ಇವನು ಮಾತ್ರ ತಕ್ಷಣವೇ ಓಡೋಟೋಗಿ ಹೋಯ್ತಾಳೆ, ಹೆಲ್ಮೆಟ್ಟು ಕೂಡ ಕೈಗೆ ಬರೋದಿಲ್ಲ, ಶೂಟ್ ಮಾಡಿಬಿಡ್ತಾನೆ. ಶೂಟ್ ಮಾಡ್ತಿದ್ದಾಗೇ ಕಾಲಿಗೆ ಏಟಾಗ್ತದೆ. ಸರಿ ಮನೆಗೆ ಬಂದು ರೆಸ್ಟ್ ತಗೋತಾ ಇರ್ತಾಳೆ. ರೆಸ್ಟ್ ತಗೋತಾ ಇರೋಳನ್ನ ಇವನು ಅಜಿತ್ ಮನೆಗೆ ಬರ್ತಾನೆ. ಮನೆಗೆ ಬಂದ್ಬಿಟ್ಟು ವಿಚಾರಿಸ್ತಾನೆ, ಅತ್ತೆ ಹೇಗಿದ್ದೀರಾ ಅಂತ ಹೇಳಿ.
ಏನಿಲ್ಲ ಅಜಿತ್, ಸ್ವಲ್ಪ ಇಂಜೆಕ್ಷನ್ನು ಎಲ್ಲ ತೊಗೊಂಡಿದ್ದೀನಿ, ಟ್ಯಾಬ್ಲೆಟ್ ಎಲ್ಲ ತೊಗೊಂಡ್ರೆ ನೋವೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿ ಹೇಳ್ತಾಳೆ. ಸರಿ, ಅವನಿಗೆ ಸ್ವಲ್ಪ ಅನುಮಾನ ಬರ್ತದೆ, ಏನೇ ಆಗಲಿ ಪೊಲೀಸ್ ಮೈಂಡ್ ಅಲ್ವಾ, ಅನುಮಾನ ಬರ್ತದೆ. ಒತ್ತಿ ಒಚ್ಕೊಂಡಿರ್ತಕ್ಕಂಥ ಬ್ಲ್ಯಾಂಕೆಟ್ ತೆಗೆದು ನೋಡೋಕ್ಕೆ ಅಂತ ಹೋಗ್ತಾನೆ. ಇವಳು ಎಲ್ಲಿ ಗೊತ್ತಾಗ್ತದೋ ಅಂತೇಳಿ ಬಿಗ್ಗಿಯಾಗಿ ಹಿಡ್ಕೊಳಕ್ಕೆ ಹೋಗ್ತಾಳೆ. ಆದರೂ ಕೂಡ ಅವನು ಬಿಡೋದಿಲ್ಲ. ಅಲ್ಲಿಗೆ ನಾಳೆಯ ಈ ಸಂಚಿಕೆ ಪ್ರೊಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.